ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳು ಮತ್ತು ಅವುಗಳನ್ನ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಎತ್ತಣ. ಎ ತಾನ ಒತ್ತಿ ಹೇಳಿರೋದ್ರಿಂದ ತಾ ಬರೆದು ತಾವತ್ತು ನ, ಎತ್ತಣ. E double T A N A, ಎತ್ತಣ. ನೆಕ್ಸ್ಟ್ ಎಲ್ಲ. ಎ ಲ ಇಲ್ಲಿಲ ಲಾವತ್ತು ಇ ಡಬಲ್ ಎಲ್ ಎ, ಎಲ್ಲ. ನೆಕ್ಸ್ಟ್ ಎಳ್ಳು. ಎ ಳ ಕೊಂಬುಳ್ಳು ಳಾವತ್ತು ಇ ಡಬಲ್ ಎಲ್ ಯು, ಎಳ್ಳು. ನೆಕ್ಸ್ಟ್ ಎದೆಗುಂದು. ಎ ದಾಯಿತ್ವ ದೆ ಗ ಕೊಂಬು ಗು ಅನುಸ್ವಾರ ದ ಕೊಂಬು ದು, ಎದೆಗುಂದು. ಇ ಡಿ ಇ ಜಿ ಯು, ಅನುಸ್ವಾರಕ್ಕೆ ನ ಸೌಂಡ್, ಹಾಗಾಗಿ ಎನ್, ಗೆ ಡಿ ಯು. ನೆಕ್ಸ್ಟ್ ಎದ್ದೇಳು. ಎ ದಾಯಿತ್ವ ದೆ ದಾವತ್ತು ದೀರ್ಘ ಳಾಕೊಂಬು ಳು, ಎದ್ದೇಳು. E double D E L U. ಇಲ್ಲೂ ದೇಗೆ ದಾವತ್ತಕ್ಷರ ಇರೋದ್ರಿಂದ ದ ಸೌಂಡ್ಗೆ ಡಿ ಲೆಟರ್ ಬರಿಬೇಕು. ಎರಡು ಒತ್ತಕ್ಷರ ಒಂದೇ ಆಗಿರೋದ್ರಿಂದ, ಅಂದರೆ ದಾಗೆ ದಾದೆ ಒತ್ತಕ್ಷರ ಇರೋದ್ರಿಂದ ಡಬಲ್ ಡಿ ಬರಿಬೇಕು. ನೆಕ್ಸ್ಟ್ ಎರವಲು. ಎರವಲು ಅಂದರೆ ಸಾಲ. E R A V A L U, ಎರವಲು. ನೆಕ್ಸ್ಟ್ ಎಣ್ಣೆ. ಎ ನಾಯಿತ್ವಣೆ ನಾವತ್ತು ಇ ಡಬಲ್ ಎನ್ ಇ, ಎಣ್ಣೆ. ನೆಕ್ಸ್ಟ್ ವರ್ಡ್ ಎಷ್ಟು. ಎ ಷ್ಟು E S H T U, ಎಷ್ಟು. ನೆಕ್ಸ್ಟ್ ಎಲ್ಲೆಲ್ಲು. ಎ ಲೇಗೆ ಲಾವತ್ತು ಮತ್ತು ಲೂ, ಲೂಗೂ ಕೂಡ ಲಾವತ್ತು. E double L E double L U, ಎಲ್ಲೆಲ್ಲು. Next ಎದೆ. E D E. Next ಎಮ್ಮೆ. ಎಮ್ಮೆ ಅಂದರೆ ಬಫೆಲೋ. ಎಮ್ಮೆನ ಇಂಗ್ಲೀಷ್ನಲ್ಲಿ ಬಫೆಲೋ ಅಂತ ಹೇಳ್ತೀವಿ. ನೆಕ್ಸ್ಟ್ ಎರಡು. ಎರಡು ಅಂದರೆ ನಂಬರ್ 2. E R A D U. Next ಎಲೆ. ಎಲೆ ಅಂದರೆ ಲೀಫ್. E L E. Next ಎರಕ. ಎರಕ. E R A K A, ಎರಕ. ಇವಿಷ್ಟು ಎ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು. ನಿಮಗೆಲ್ಲ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ವಿಡಿಯೋಗಳನ್ನೂ ನೋಡ್ತಾ ಇದ್ದೀರಾ, ಆದಷ್ಟು ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಿದೆ, ಹಾಗೆ ಲೈಕ್ಸ್ ಕೂಡ ಕೊಡ್ತಾ ಇದ್ದೀರಾ. ತುಂಬ ಖುಷಿ ಆಯಿತು, ವ್ಯೂಸ್ ಕೂಡ ಜಾಸ್ತಿ ಬರ್ತಿದೆ. So thanks to everyone.